ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತನುವ ತೋಂಟವ ಮಾಡಿ, ಮನವ ಗುದ್ದಲಿಯ ಮಾಡಿ, ಅಗೆದು ಕಳೆದೇನಯ್ಯ ಭ್ರಾಂತಿಯ ಬೇರ, ಅಗೆದು ಕಳೆದೇನಯ್ಯ ಭ್ರಾಂತಿಯ ಬೇರ. ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದೇನಯ್ಯ ಬ್ರಹ್ಮ ಬೀಜವಾ. ಅಖಂಡ ಮಂಡಲವೆಂಬ ಬಾವಿ ಪವನ ವಿರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ. ಪಶುಗಳು ಐದು ಹಸನಗೆಡಿಸಿಹವೆಂದು ಸಮತೆ ಸೈರನೆ ಎಂಬ ಬೇಲಿಯ ನಿಕ್ಕಿ, ಬೇಲಿಯ ನಿಕ್ಕಿ. ಆವಾಗಳು ಈ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೆನು ಕಾಣ. ಗುಹೇಶ್ವರ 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 ಗುಹೇಶ್ವರ.